ಸಾಲಿಗ್ರಾಮ ತಾಲೂಕಿನ ಎಲೆಮುದ್ದನಹಳ್ಳಿ ಗ್ರಾಮದಲ್ಲಿ ಶ್ರೀ ಮಾಸ್ತಮ್ಮ ಮತ್ತು ಶ್ರೀ ಲಕ್ಷ್ಮೀದೇವಿ ಪ್ರತಿಷ್ಠಾಪನಾ ಮಹೋತ್ಸವ ಹಾಗೂ ನೂತನ ದೇವಾಲಯದ ಉದ್ಘಾಟನೆಯ ಸಂದರ್ಭದಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಸಹಕಾರ ಬ್ಯಾಂಕ್ ನಿರ್ದೇಶಕರಾದ ದೊಡ್ಡಸ್ವಾಮಿಗೌಡರು ಅವರು ದೇವಿಯ ದರ್ಶನ ಪಡೆದು ಮಾತನಾಡಿದರು.
ಹಳ್ಳಿ ಹಾಗೂ ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿದ ಎಲ್ಲ ಸನ್ಮಾನ್ಯ ಎಲ್ಲ ಮುಖಂಡರುಗಳೇ, ಗ್ರಾಮ ಪಂಚಾಯಿತಿ ಸದಸ್ಯರುಗಳೇ, ಇಲ್ಲಿ ನೆರೆದಿರುವಂಥ ಎಲ್ಲ ಭಕ್ತ ಮಹಾಶಯರೇ, ಪತ್ರಿಕಾ ಮಾಧ್ಯಮದ ಸನ್ಮಿತ್ರರೇ, ನಾನು ಬೆಳಿಗ್ಗೆನೆ ಬರಬೇಕಾಯ್ತು, ಸ್ವಲ್ಪ ತಡವಾಗಿ ಬಂದಿದ್ದೀನಿ. ತಡವಾಗಿ ಬಂದಿದ್ದಕ್ಕೆ ತಮ್ಮಲ್ಲಿ ಕ್ಷಮೆಯನ್ನ ಕೋರ್ತಾ, ಇದನ್ನ ಶಾಸಕರು ಬರ್ಲಿಕ್ಕೆ, ಶಾಸಕರು ಅಧಿವೇಶನದಲ್ಲಿ ಭಾಗಿಯಾಗಿರೋದ್ರಿಂದ ಅವ್ರು ಬರ್ಲಿಕ್ಕೆ ಆಗ್ಲಿಲ್ಲ. ಅವರು ನಾಳೆ ಇದೇ ಊರಿಗೆ ಬರ್ತಾ ಇದ್ದಾರೆ. ಇಲ್ಲಿ ಒಂದು ಈ ರಸ್ತೆ ಕೆಲಸವನ್ನ ಪ್ರಾರಂಭ ಮಾಡಿಸ್ಲಿಕ್ಕೋಸ್ಕರ ನಾಳೆ ಮೇಲೂರು, ಎಲೆಮುದ್ದಳ್ಳಿ, ಬಾಚಹಳ್ಳಿಯಲ್ಲಿ ರಸ್ತೆ ಕೆಲಸವನ್ನ ಪ್ರಾರಂಭ ಆಗ್ತಾ ಇದೆ. ಪ್ರಾರಂಭ ಮಾಡೋಕ್ಕೋಸ್ಕರ ಬರ್ತಾ ಇದ್ದಾರೆ. ನಾನು ಬೆಳಿಗ್ಗೆ ಬೇರೆ ಬೇರೆ ಕೆಲಸಗಳಿಂದ ಸ್ವಲ್ಪ ತಡವಾಗಿ ಬಂದಿದ್ದೀನಿ. ಇವತ್ತೇನು ಈ ಗ್ರಾಮದಲ್ಲಿ ಮಾಸ್ತಮ್ಮ ಲಕ್ಷ್ಮೀದೇವಿ ದೇವಸ್ಥಾನವನ್ನ ಪ್ರಾರಂಭ ಮಾಡಿ ಕಟ್ಟಿಸಿ ಅದರ ಉದ್ಘಾಟನೆಯನ್ನ, ಪ್ರತಿಷ್ಠಾಪನೆಯನ್ನ ಇವತ್ತು ಮಾಡಿದ್ದಾರೆ. ಗ್ರಾಮದಲ್ಲಿರುವಂತ ಎಲ್ಲರೂ ಕೂಡ ಒಳ್ಳೇದಾಗಬೇಕು, ಆ ದೇವರ ಆಶೀರ್ವಾದ ಇರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೇನು ಎಲ್ಲೋದ್ರೂ ದೇವಸ್ಥಾನಗಳಿಗೆ ಜಾಸ್ತಿ ಬೇಡಿಕೆ. ಇವತ್ತು ಇಡೀ ಎರಡು ತಾಲೂಕುಗಳಲ್ಲಿ ನಮ್ಗೆ ಹೆಚ್ಚಿಗೆ ಕೇಳೋದು ರಸ್ತೆ, ಆಮೇಲೆ ಇಲ್ಲಿ ಫಸ್ಟ್ ದೇವಸ್ಥಾನಕ್ಕೆ ದುಡ್ಡು ಕೊಡಿ ಅಂತ. ಯಾರು ಅಭಿವೃದ್ಧಿ ಅಂದ್ರೆ ದೇವರಲ್ಲಿ ಭಕ್ತಿ ಹೆಚ್ಚು. ನಾವು ದೇವಸ್ಥಾನ ಕಟ್ಸ್ಬೇಕು, ಒಂದೊಂದು ಊರಿನಲ್ಲಿ ಎರಡು ಮೂರು ನಾಲ್ಕು ಈ ತರ ದೇವಸ್ಥಾನಗಳನ್ನ ಕಟ್ಸುವಂಥದ್ದು. ಯಾಕಂದ್ರೆ ಮನುಷ್ಯನಿಗೆ ಬೇಕಾಗಿರೋದು ಒಂದು ನೆಮ್ಮದಿ. ನೆಮ್ಮದಿ ಕಾಣುವಂತ ಸ್ಥಾನ ಯಾವ್ದಾರು ಇದ್ರೆ ಅದು ದೇವಸ್ಥಾನ. ನಾವೇನಾದ್ರೂ ಮನಸ್ಸಿಗೆ ಬೇಜಾರಾದಾಗ ಇನ್ನೊಂದಾದಾಗ ನಾವು ದೇವಸ್ಥಾನಕ್ಕೆ ಹೋಗೋಣ ನಡೀರಿ ಅಂತೀವಿ. ನಾವು ಗ್ರಾಮದಲ್ಲಿರೋ ದೇವಸ್ಥಾನ ಇರ್ಬೋದು, ಇಲ್ಲಿ ಧರ್ಮಸ್ಥಳ, ತಿರುಪತಿ, ಹೀಗೆ ಬೇರೆ ಬೇರೆ ದೇವಸ್ಥಾನ ಹೋಗಿ ಅಲ್ಲಿ ಬಂದ್ರೆ ಆ ಮನಸ್ಸಿಗೆ ಒಂದು ನೆಮ್ಮದಿ. ಆ ನೆಮ್ಮದಿ ಕಾಣುವಂತ ಸ್ಥಳ ದೇವಸ್ಥಾನ ಅಂತ ಇವತ್ತು ದೇವಸ್ಥಾನವನ್ನ ಎಲ್ಲ ಗ್ರಾಮಕ್ಕೆ, ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಎಲ್ಲ ಭಕ್ತಾದಿಗಳು ಎಲ್ಲರೂ ಸೇರಿ ಇವತ್ತು ದೇವಸ್ಥಾನವನ್ನು ಕಟ್ಟಿಸಿ ಅದು ಉದ್ಘಾಟನೆ ಕೂಡ ಮಾಡ್ತಾ ಇದ್ದಾರೆ. ಭಗವಂತ ಆ ದೇವಿ ಇವತ್ತೇನು ದೇವಸ್ಥಾನ ಕಟ್ಟದಲ್ಲಿ ಬಾಯಿಗಳಾಗಿದ್ರು ಅವರು ಎಲ್ರಿಗೂ ಕೂಡ ಆಶೀರ್ವಾದ ಇರಲಿ ಹಾಗೂ ಗ್ರಾಮದಲ್ಲಿ ಇರುವಂತ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ನನ್ನನ್ನು ಕೂಡ ಕರೆಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ದೇವಸ್ಥಾನ ಸಮಿತಿಯ ಹಾಗೂ ಗ್ರಾಮಸ್ಥರಿಗೆ ನನ್ನ ಧನ್ಯ.